Hi friends, ನಮಸ್ಕಾರ. ಮತ್ತೊಮ್ಮೆ ತಮಗೆಲ್ಲ Puyas Kitchenಗೆ ಸ್ವಾಗತ. ನೀವೇನಾದರೂ ಏಯ್ಟೀಸ್ ಅಥವಾ ನೈಂಟೀಸಲ್ಲಿ ಹುಟ್ಟಿದರೆ ಈ ಸಿಹಿ ನಿಮಗೆ ತುಂಬಾ ಚಿರಪರಿಚಿತವಾಗಿರುತ್ತೆ, ಹಾಗೆ ತುಂಬಾ ಇಷ್ಟಪಟ್ಟು ತಿಂದಿರ್ತೀರ. ಗೊತ್ತಾಯ್ತಲ್ವಾ? ಹೌದು, ನೀವೆಲ್ಲ ಗೆಸ್ ಮಾಡಿರೋದು ಕರೆಕ್ಟಾಗಿದೆ. ಇವತ್ತು ನಮ್ಮ ರೆಸಿಪಿ ಹಾಲ್ಕೋವ. ಈ ಹಾಲ್ಕೋವ ತುಂಬಾ ರುಚಿಯಾಗಿರುತ್ತೆ, ಹಾಗೆ ಮಾಡೋದು ಕೂಡ ಅಷ್ಟೇ ತುಂಬಾ ಸುಲಭ. ಹಾಗಿದ್ರೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈ ಹಾಲ್ಕೋವ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಒಂದು ಕಪ್ಪಷ್ಟು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ನಾಲ್ಕು ಏಲಕ್ಕಿನ ಈ ರೀತಿ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ. ಇದೆಲ್ಲ ತುಂಬ ನುಣ್ಣಗೆ ಪುಡಿ ಆಗೋ ರೀತಿ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಇದು ಚೆನ್ನಾಗಿ ನುಣ್ಣಗೆ ಪುಡಿಯಾಗಿದೆ. ತರ್ತರಿ ಇದ್ದರೆ ಈ ಕೋವಾ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ಚೆನ್ನಾಗಿ ಪೌಡ್ರು ಮಾಡ್ಕೋಬೇಕು. ಇದನ್ನ ಪಕ್ಕಕ್ಕಿಟ್ಟು ನೋಡಿ, ಈಗ ನಾನು ಅರ್ಧ ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಿ. ಈ ತುಪ್ಪನ ಜಸ್ಟ್ ಕರಗಿಸ್ಕೋಬೇಕು ಅಷ್ಟೇ, ಇದು ಚೆನ್ನಾಗಿ ಕಾಯಿಸ್ಕೋಬಾರ್ದು. ಇದು ಕರಗಿದ ತಕ್ಷಣ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ನೋಡಿ, ಇದು ಕರಗ್ತಾ ಇದೆ. ಹೀಗೆ ಕರಗೋವಾಗ ಅಕಸ್ಮಾತ್ ನೀವೇನಾದ್ರು ಗಮನಿಸ್ಕೊಳ್ದೆ ಅದು ತುಪ್ಪ ಸ್ವಲ್ಪ ಜಾಸ್ತಿ ಕಾದಿದೆ ಅಂತ ಅನಿಸಿದ್ರೆ ಆ ತುಪ್ಪ ಸ್ವಲ್ಪ ನಾರ್ಮಲ್ ಟೆಂಪ್ರೇಚರ್ಗೆ ಬರೋ ತನಕ ಕಾದು ನಂತರ ಈ ರೆಸಿಪಿನ ಮಾಡಿ. ಹಾಗೆ ಕರಗಿರೋಂಥ ತುಪ್ಪನೇ ಬಳಸೋದಾದರೆ ಅರ್ಧ ಕಪ್ಗಿಂತ ಒಂದು ಸ್ವಲ್ಪ ತುಪ್ಪ ಜಾಸ್ತಿ ತೊಗೊಳ್ಳಿ, ಆಗ ಕೂಡ ಮಾಡ್ಕೋಬೋದು. ಆದರೆ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೋಬೇಕು, ತುಂಬ ತಣ್ಣಗಿರೋಂಥ ತುಪ್ಪದಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಈಗ ನೋಡಿ, ಈ ತುಪ್ಪ ಸಂಪೂರ್ಣವಾಗಿ ಕರಗಿದೆ. ಹಾಗಾಗಿ ಈಗ ನಾನು ಸ್ಟೌವ್ನ ಆಫ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಈಗ ಸ್ಟವ್ ಆಫ್ ಮಾಡಿರೋದ್ರಿಂದ ಈ ತುಪ್ಪ ಸ್ವಲ್ಪ ಬಿಸಿ ಇದೆ ಅಷ್ಟೇ. ಈ ಸ್ವಲ್ಪ ಬಿಸಿ ಇರೋಂಥ ತುಪ್ಪಕ್ಕೆ ನಾನು ಈಗಾಗಲೇ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಹುರ್ಗಡ್ಲೆ ಮತ್ತು ಸಕ್ಕರೆನ. ಆ ಪುಡಿನ ಈ ತುಪ್ಪಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಈ ತುಪ್ಪದ ಜೊತೆ ಚೆನ್ನಾಗಿ ಬೆರೆಯೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಇದು ತುಪ್ಪ ಹಿಟ್ಟಿನ ಜೊತೆ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಫಸ್ಟ್ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ಟವ್ ಹಚ್ಕೋಬೇಕು. ಹಾಗೆಯೇ ಸ್ಟವ್ನಂತೂ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಮಾಡ್ಕೋಬೇಕು. ನೋಡಿ, ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದು ಗಂಟುಗಳಿಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಾಮಾನ್ಯವಾಗಿ ಗಂಟೇನಾಗೋದಿಲ್ಲ, ಆದರೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಮಿಕ್ಸ್ ಮಾಡಿಕೊಂಡು ನಂತರ ಸ್ಟವ್ನ ಆನ್ ಮಾಡ್ಕೋಬೇಕು, ಅದು ಕೂಡ ಲೋ ಫ್ಲೇಮಲ್ಲಿ. ಹಾಗೆಯೇ ಇದು ಜಾಸ್ತಿ ಫ್ರೈ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಕೂಡ ಇಲ್ಲ, ಜಸ್ಟ್ ಎರಡು ನಿಮಿಷ ಈ ರೀತಿ ಚೆನ್ನಾಗಿ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆ ತುಪ್ಪ ಮತ್ತು ಸಕ್ಕರೆ ಹೊಂದ್ಕೋಬೇಕು, ಅದಕ್ಕೋಸ್ಕರ ಜಸ್ಟ್ ಒಂದು ಎರಡು ನಿಮಿಷದಷ್ಟು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಾಗೆ ಹೀಗೆ ಮಿಕ್ಸ್ ಮಾಡೋವಾಗ ಅದನ್ನು ಈ ರೀತಿ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಸೆಟ್ ಆಗುತ್ತೆ. ನೋಡಿ, ಇಲ್ಲಿ ಈ ರೀತಿ ಮಾಡಿದಾಗ, ಹೀಗೆ ಪ್ರೆಸ್ ಮಾಡಿದಾಗ ಅದು ಚೆನ್ನಾಗಿ ಸೆಟ್ಲ್ ಆಗಬೇಕು, ಆ ರೀತಿ ಸೆಟ್ ಮಾಡ್ಕೋಬೇಕು. ಹೀಗೆ ಅದನ್ನು ಪ್ರೆಸ್ ಮಾಡಿದಾಗ ಅದು ಲೇಯರ್ ಥರ ಕುತ್ಕೊಳ್ಬೇಕು. ಆಗ ಅದು ಹದ ಕರೆಕ್ಟಾಗಿ ಆಗಿದೆ ಅಂತ ಜಸ್ಟ್ ಎರಡು ನಿಮಿಷಕ್ಕೆಲ್ಲ ಆಗೋಗುತ್ತೆ. ಈ ರೀತಿ ನೋಡಿದ್ರೆ ಇದು ಹಾಗೆ ಕೈಯಲ್ಲಿ ಇಟ್ಕೊಂಡು ನೋಡಿದ್ರೆ ಕೂಡ ಅಷ್ಟೇ. ನೋಡಿ, ಈ ರೀತಿ ಅದು ಕ್ಲೀನಾಗಿ ಹೋಲ್ಡ್ ಆಗುತ್ತೆ ಶೇಪು. ಆ ರೀತಿ ಆದಾಗ ಸ್ಟವ್ ಆಫ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಈಗಾಗಲೇ ನಾನು ಒಂದು ಟ್ರೇನ ಸ್ವಲ್ಪ ತುಪ್ಪ ಹಾಕಿ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಮಿಕ್ಸ್ಚರ್ನ ಅದರೊಳಗಡೆ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಹುರ್ಗಡ್ಲೆಯಿಂದ ಮಾಡೋದು ತುಂಬಾ ಸುಲಭ. ಮೈದಾ ಹಿಟ್ಟು ಹಾಕಿ ಕೂಡ ಮಾಡ್ಬೋದು, ಆದರೆ ಆ ಮೈದಾ ಹಿಟ್ಟು ಹಾಕಿ ಮಾಡೋದು ಪ್ರೊಸೀಜರ್ ತುಂಬಾ ಲೆಂತಿ. ಯಾಕಂದರೆ ಮೈದಾ ಹಿಟ್ಟನ್ನ ಮೊದಲಿಗೆ ತುಪ್ಪದಲ್ಲಿ ಹುರ್ಕೋಬೇಕು. ಸೇಮ್ ಇದೇ ಪ್ರಪೋರ್ಷನ್, ಒಂದು ಕಪ್ಪಷ್ಟು ಮೈದಾ ಹಿಟ್ಟಿಗೆ ಅರ್ಧ ಕಪ್ಪಷ್ಟು ತುಪ್ಪ ಹಾಕ್ಕೊಂಡು ಹುರಿದಾಗ ಮೊದಲಿಗೆ ಆ ಮೈದಾ ಹಿಟ್ಟು ಚೆನ್ನಾಗಿ ತುಪ್ಪನೆಲ್ಲ ಹೀರ್ಕೊಳ್ಳುತ್ತೆ. ನಂತರ ಅದು ಮತ್ತೆ ಹುರಿತಾ ಇದ್ದಾಗ ಆ ತುಪ್ಪ ಎಲ್ಲ ಬಿಡೋದಕ್ಕೆ ಶುರುವಾಗುತ್ತೆ. ಸುಮಾರು ಅದು ಒಂದು ಇಪ್ಪತ್ತೈದು ನಿಮಿಷ ತಗೊಳ್ಳುತ್ತೆ. ಆ ರೀತಿ ಹುರ್ಕೊಂಡು ನಂತರ ಸಕ್ಕರೆ ಪುಡಿ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ತುಂಬ ಲೆಂತಿ ಹಾಗೆ ಟೈಮ್ ಕನ್ಸ್ಯೂಮಿಂಗ್ ಪ್ರೋಸೆಸ್. ಆದರೆ ಈ ರೀತಿ ಹುರ್ಗಡ್ಲೆ ಹಾಕ್ಕೊಂಡು ಮಾಡೋದ್ರಿಂದ ಅದು ಆರೋಗ್ಯಕರ ಕೂಡ ಹೌದು, ಮಾಡೋದು ಕೂಡ ತುಂಬ ಸುಲಭ. ನೋಡಿ, ಈಗ ಈ ರೀತಿ ಟ್ರೇಗೆ ಹಾಕ್ಕೊಂಡು ಚೆನ್ನಾಗಿ ಆ ಏರ್ ಬಬಲ್ಸ್ ಏನು ಇಲ್ಲದೆ ಇರೋ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ನಾನು ಈ ರೀತಿ ಮೊದಲಿಗೆ ಆ ಚಾಕುನಲ್ಲಿ ಶೇಪ್ ಮಾಡಿಕೊಂಡು ನಂತರ ಈ ರೀತಿ ಒಂದು ಡೀಪಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಡೀಪಾಗಿ ಕಟ್ ಮಾಡಿಕೊಂಡ್ರೆ ಅದು ತಣ್ಣಗಾದ್ಮೇಲೆ ಅದು ಡಿಮೋಲ್ಡ್ ಮಾಡಿದಾಗ ಅದು ಬೇಗ ಬರುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿ ಮಾಡಿಕೊಂಡು ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಇದು ತಣ್ಣಗಾಗೋದಕ್ಕೆ ಬಿಡಬೇಕು. ಯಾಕಂದರೆ ಅದು ಹುರಿದಾಗ ಸ್ವಲ್ಪ ಬಿಸಿಯಾಗಿದೆ ಅಲ್ವಾ, ಅದು ಸಂಪೂರ್ಣವಾಗಿ ತಣ್ಣಗಾಗಬೇಕು. ಇಲ್ಲದೆ ಇರೋದು ಪೀಸಸ್ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನೋಡಿ ಈ ರೀತಿ ನಾನು ಚೆನ್ನಾಗಿ ಮಾರ್ಕ್ ಮಾಡಿ ತಣ್ಣಗಾಗೋದಕ್ಕೆ ಇಟ್ಕೊಂಡಿದ್ದೀನಿ. ಇದೊಂದು ಮುಕ್ಕಾಲು ಗಂಟೆ ಆಗಿದೆ. ಈಗ ಇದನ್ನು ಡಿಮೋಲ್ಡ್ ಮಾಡೋಕ್ಕೆ ಮೊದಲಿಗೆ ಸೈಡ್ಸ್ ಎಲ್ಲ ಒಂದು ಸ್ವಲ್ಪ ಲೂಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಸೈಡ್ಸ್ ಎಲ್ಲ ಫ್ರೀ ಮಾಡಿಕೊಂಡು ಈ ರೀತಿ ಒಂದು ತಟ್ಟೆಗೆ ಇನ್ವರ್ಟ್ ಮಾಡ್ಕೊತಾ ಇದ್ದೀನಿ. ಇದು ಜಾಸ್ತಿ ಕಾಯೋ ಸನ್ ಸಮಯ ಇಲ್ಲ ಅಂದರೆ ಬೇಕಾದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ಕಾಲು ಗಂಟೆಗೆಲ್ಲ ತಣ್ಣಗಾಗುತ್ತೆ, ಆಗ ಕೂಡ ಕಟ್ ಮಾಡ್ಕೋಬೋದು. ನೋಡಿ ಇಲ್ಲಿ ತಣ್ಣಗಾಗಿದೆ. ಹಾಗೆ ಪೀಸ್ಗಳು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಎಲ್ಲ ಪೀಸ್ಗಳನ್ನು ನೋಡಿ ನಾನು ಒಂದು ತಟ್ಟೆಗೆ ಜೋಡಿಸ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ, ಬಾಲ್ಯದಲ್ಲಿ ಸವಿತಾ ಇದ್ದಂಥ ಹಾಲ್ಕೋವ ಮಾಡೋದು ಎಷ್ಟು ಸುಲಭ ಅಲ್ವಾ. ಈಗಿನ ಮಕ್ಳಿಗಂತೂ ಇದ್ರದ್ದು ಪರಿಚಯನೇ ಇರೋದಿಲ್ಲ. ಹಾಗಾಗಿ ನೀವು ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ. ಹಾಗೆಯೇ ನಿಮ್ಮ ಮಕ್ಕಳಿಗೆ ಈ ಸಿಹಿನ ಮಾಡಿಕೊಟ್ಟು ಅದ್ರ ಜೊತೆ ನಿಮ್ಮಲ್ಲಿರೋಂಥ ನೆನಪನ್ನ ಹಂಚ್ಕೊಳ್ಳಿ. ನೋಡಿ ಇಲ್ಲಿ ಒಂದು ಪೀಸ್ನ ನಾನು ಮುರಿದು ಸಹ ತೋರಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟಾಗಿದೆ ನೋಡಿ ಮುರಿಯೋದಕ್ಕೆ. ಹಾಗೆ ಟೆಕ್ಸ್ಚರ್ ನೋಡಿ ಎಷ್ಟು ಚೆನ್ನಾಗಿದೆ. ರುಚಿ ಕೂಡ ಅಷ್ಟೇ, ನಾವು ಸ್ಕೂಲ್ ಡೇಸ್ನಲ್ಲಿ ತಿಂತಾ ಇದ್ವಲ್ಲ ಪಾಲ್ಕೋವಾ, ತೇಟ್ ಹಾಗೇ ಇದೆ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ. ಹಾಗೆ ನಿಮ್ಮ ಮಕ್ಕಳು ಇದನ್ನು ತಿಂದು ಏನಂದರು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಂಥ ಇನ್ನು ಹೆಚ್ಚು ಹೆಚ್ಚು ವೀಡಿಯೋಸ್ಗಳಿಗಾಗಿ ನಮ್ಮ ಪುಯಾಸ್ ಕಿಚನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.